ನಮಸ್ತೆ ಸ್ನೇಹಿತರೆ, Cinema Suddi Kannada ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಎರಡು ಅಥವಾ ಮೂರನೇ ಮದುವೆಯಾಗಿರುವಂತಹ ನಟ ನಟಿಯರ ಬಗ್ಗೆ ಈ ಒಂದು ಪುಟ್ಟ ವಿಡಿಯೋನ ಮಾಡ್ತಾ ಇದ್ದೀನಿ. ವಿಡಿಯೋ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ವಿಡಿಯೋನ ಶೇರ್ ಮಾಡ್ತಾ ಹೋಗಿ. ಮೊದಲನೇದಾಗಿ ಮೂರು ಮದುವೆ ಆಗಿರುವಂತಹ ಪವಿತ್ರ ಲೋಕೇಶ್ ಅವರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ನಟಿ ಪವಿತ್ರ ಲೋಕೇಶ್ ಅವರು ಮುಂಬೈ ಮೂಲದ ಇಂಜಿನಿಯರೊಂದಿಗೆ ಮೊದಲ ಮದುವೆಯಾಗಿದ್ದರು. ನಂತರ ಇವರು ಅವರೊಂದಿಗೆ ವಿಚ್ಛೇದನ ಪಡೆದು ಎರಡು ಸಾವಿರದ ಏಳರಲ್ಲಿ ಸುಚೇಂದ್ರ ಪ್ರಸಾದ್ ಅವರನ್ನು ಮದುವೆಯಾಗಿದ್ದರು. ಎರಡು ಸಾವಿರದ ಹದಿನೆಂಟರವರೆಗೂ ಕೂಡ ಅವರ ಜೀವನ ಸಂಸಾರ ದಾಂಪತ್ಯ ನಡೆದಿದ್ದು, ಇಬ್ಬರು ಗಂಡು ಮಕ್ಕಳು ಕೂಡ ಇದ್ದರು. ಈಗ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ತೆಲುಗು ನಟನಾದ ಆಗಿರುವಂತಹ ನರೇಶ್ ಎಂಬುವವರನ್ನು ಕೂಡ ಮದುವೆಯಾಗಿದ್ದಾರೆ. ವಿಪರ್ಯಾಸವೆಂದರೆ ಸುಚೇಂದ್ರ ಪ್ರಸಾದ್ ಅವರು ಪವಿತ್ರ ಲೋಕೇಶ್ ಅವರು ನರೇ ನರೇಶ್ ಅವರನ್ನು ಮದುವೆಯಾದಾಗ ಯಾವುದೇ ರೀತಿಯ ವಿರೋಧವನ್ನು ಕೂಡ ವ್ಯಕ್ತಪಡಿಸಿಲ್ಲ. ಯಾಕೆಂದರೆ ಎರಡು ಸಾವಿರದ ಏಳರಿಂದ ಎರಡು ಸಾವಿರದ ಹದಿಮೂರರವರೆಗೂ ಕೂಡ ಇವರು ದಾಂಪತ್ಯ ಜೀವನದಲ್ಲಿದ್ದರೂ ಕೂಡ ಮದುವೆಯಾಗದೆ ನಾವು ಈ ಒಂದು ರಿಲೇಷನ್ಶಿಪ್ಪಲ್ಲಿ ಇದ್ದೀವಿ, ಇದರಿಂದ ನನಗೆ ಯಾವುದೇ ರೀತಿಯ ಬೇಸರವಿಲ್ಲ, ಈ ಒಂದು ಮುನ್ನಡೆಯ ಬಗ್ಗೆ ನಾವು ಮದುವೆ ಆಗುವಕ್ಕೆ ಮುಂಚೆನೇ ಮಾತಾಡಿದ್ದೀವಿ ಅಂತ ಹೇಳಿ ಹೇಳಿಕೆಯನ್ನು ನೀಡಿದ್ದಾರೆ. ನಟಿ ಅನುಪ್ರಭಾಕರ್ ರಮೇಶ್ ಅವರೊಂದಿಗೆ ಅತಿ ಹೆಚ್ಚು ಪ್ರಖ್ಯಾತಿ ಹೊಂದಿರುವಂತಹ ಹಾಡುಗಳಲ್ಲಿ ಹೆಸರು ಮಾಡಿರುವಂತಹ ನಟಿ ಅನುಪ್ರಭಾಕರ್ ಅವರು ನಟಿ ಜಯಂತಿ ಅವರ ಮಗ ಕೃಷ್ಣಕುಮಾರ್ ಎಂಬುವವರನ್ನು ಎರಡು ಸಾವಿರದ ಎರಡರಲ್ಲಿ ಮದುವೆಯಾಗಿರ್ತಾರೆ. ಕಾರಣಾಂತರಗಳಿಂದ ವೈವಾಹಿಕ ಜೀವನಕ್ಕೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಡೈವರ್ಸ್ ಕೊಟ್ಟು ಎರಡು ಸಾವಿರದ ಹದಿನಾರರಲ್ಲಿ ಮನೆಯವರ ಎಲ್ಲರ ಮೆಚ್ಚುಗೆಯ ಮೇರೆಗೆ ರಘು ಮುಖರ್ಜಿಯವರನ್ನು ಕೂಡ ಮದುವೆಯಾಗಿರ್ತಾರೆ. ಇವರಿಬ್ಬರಿಗೂ ಕೂಡ ಮುದ್ದಾದ ಒಬ್ಬಳು ಮಗಳಿದ್ದಾಳೆ.
ನಿನಗಾಗಿ
ಚಿತ್ರದ ಮೂಲಕ ತೆರೆಕಂಡ ರಾಧಿಕಾ ಕುಮಾರಸ್ವಾಮಿ ಇವರು ಈಗ ನಟ ನಟಿಯಾಗಿ ನಿರ್ಮಾಪಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ.
ಚಿಕ್ಕ ವಯಸ್ಸಿನಲ್ಲಿಯೇ ರತನ್ ಕುಮಾರ್ ಎಂಬುವವರು ಹೃದಯಾಘಾತಕ್ಕೆ ಬಲಿಯಾಗ್ತಾರೆ.
ಹದಿನಾಲ್ಕನೇ ವರ್ಷಕ್ಕೆ ರತನ್ ಕುಮಾರ್ ಎಂಬುವವರನ್ನು ಮದುವೆಯಾಗಿರ್ತಾರೆ.
ನಂತರ ಇವರು ಎರಡು ಸಾವಿರದ
ಏಳರಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರನ್ನು ಮದುವೆಯಾಗಿ ಎರಡು ಸಾವಿರದ ಹನ್ನೆರಡರಲ್ಲಿ ನಾವು ಮದುವೆಯಾಗಿದ್ದೇವೆ ಅಂತ ಹೇಳಿ ಸುದ್ದಿಯನ್ನು ನೀಡ್ತಾರೆ. ಇವರಿಗೆ ಒಬ್ಬಳು ಮುದ್ದಾದ ಮಗಳು ಕೂಡ ಇದ್ದಾರೆ. ನಟಿ ಶ್ರುತಿ ಇವರ ನಿಜವಾದ ಹೆಸರು ಗಿರಿಜಾ. ದ್ವಾರಕೀಶ್ ರವರ ಶ್ರುತಿ ಚಿತ್ರದ ಮೂಲಕ ಪರದೆಯ ಮೇಲೆ ಕಾಣಿಸಿಕೊಂಡ ಇವರು ಶ್ರುತಿ ಅಂತಲೇ ತಮ್ಮ ಒಂದು ಹೆಸರನ್ನು ಬದಲಿಸಿಕೊಂಡಿರ್ತಾರೆ. ನಂತರ ಇವರು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ನಿರ್ದೇಶಕರಾಗಿರುವಂತಹ ಎಸ್ ಮಹೇಂದರ್ ಅವರನ್ನು ಮದುವೆ ಆಗ್ತಾರೆ. ಇವರಿಗೆ ಗೌರಿ ಎಂಬ ಅಂತಹ ಮುದ್ದಾದ ಮಗಳು ಕೂಡ ಇದ್ದು, ಗಟ್ಟಿಮೇಳ ಚಿತ್ರದಲ್ಲಿ ಗಂಡ ಹೆಂಡತಿ ಇಬ್ಬರು ಕೂಡ ಪಾತ್ರ ನಿರ್ವಹಿಸಿರ್ತಾರೆ. ಎರಡು ಸಾವಿರದ ಒಂಬತ್ತರಲ್ಲಿ ಇವರು ವಿಚ್ಛೇದನವನ್ನು ಇಬ್ಬರು ಕೂತ ಮಾತಾಡಿ ತಗೊಂಡಿರ್ತಾರೆ. ನಂತರ ಎರಡು ಸಾವಿರದ ಹದಿಮೂರರಲ್ಲಿ ಜರ್ನಲಿಸ್ಟ್ ಹಾಗೂ ಪತ್ರಕರ್ತ ಆಗಿರುವಂತಹ ಚಕ್ರವರ್ತಿ ಚಂದ್ರಚೂಡ್ ಅವರನ್ನು ಮದುವೆಯಾಗಿರ್ತಾರೆ. ಇದರಲ್ಲೂ ಕೂಡ ದಾಂಪತ್ಯ ಜೀವನದಲ್ಲಿ ಬಿರುಕಾದ ಕಾರಣ ಎರಡು ಸಾವಿರದ ಹದಿನಾಲ್ಕರಲ್ಲಿ ಡೈವರ್ಸ್ನ ತಗೊಂಡಿರ್ತಾರೆ. ನಟಿ ಸುಧಾರಾಣಿ ಇವರ ನಿಜವಾದ ಹೆಸರು ಜಯಶ್ರೀ. ಇವರು ತುಮಕೂರಿನವರಾಗಿದ್ದು, ಇವರು ಮೊದಲನೇ ಬಾರಿಗೆ ಸಿನಿಮಾ ರಂಗಕ್ಕೆ ಬಂದಾಗ ತಮ್ಮ ಹೆಸರನ್ನು ಸುಧಾರಾಣಿ ಅಂತ ಹೇಳಿ ಬದಲಿಸಿಕೊಂಡಿರ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಡಾಕ್ಟರ್ ಸಂಜಯ್ ಎಂಬುವರನ್ನು ಕೂಡ ಮದುವೆ ಆಗಿರ್ತಾರೆ. ನಂತರ ಇವರು ದಾಂಪತ್ಯ ಜೀವನದಲ್ಲಿ ಬಿರುಕಾದ ಕಾರಣ ಸಾವಿರದ ಒಂಬೈನೂರ ತೊಂಬತ್ತೆಂಟಕ್ಕೆ ವಿಚ್ಛೇದನವನ್ನು ಪಡೆದುಕೊಂಡಿರ್ತಾರೆ. ಅಮ ಅಮೇರಿಕಾದಲ್ಲಿ ಹೋಗಿ ಸ್ವಲ್ಪ ದಿನಗಳ ಕಾಲ ಇದ್ದು ನಂತರ ಭಾರತಕ್ಕೆ ಮರಳಿದಾಗ ತಮ್ಮ ವಂಶದವರೇ ಆಗಿರುವಂತಹ, ತಮ್ಮ ಸಂಬಂಧಿಕರೇ ಆಗಿರುವಂತಹ ಕುಟುಂಬದವರೆಲ್ಲರೂ ಕೂಡಿ ಒಪ್ಪಿದ ಕಾರಣ ಗೋವರ್ಧನ್ ಎಂಬುವರನ್ನು ಕೂಡ ಇವರು ಮದುವೆ ಆಗ್ತಾರೆ. ಇವರಿಗೀಗ ಒಬ್ಬಳು ಮುದ್ದಾದ ಮಗಳಿದ್ದಾಳೆ. ನಟಿ kushboo Ranadheera ಚಿತ್ರದ ಮೂಲಕ ಎಲ್ಲರ ಮನಸ್ಸನ್ನು ಗೆದ್ದಂತಹ ಈ ನಟಿ ತೆಲುಗು ನಟ ಪ್ರಭು ಗಣೇಶನ್ ಅವರ ಜೊತೆಗೆ ನಾಲ್ಕು ವರ್ಷಗಳ ಕಾಲ ಲಿವಿಂಗ್ ರಿಲೇಷನ್ಶಿಪ್ನಲ್ಲಿ ಇರ್ತಾರೆ. ಇದಕ್ಕೆ ಪ್ರಭು ಅವರ ತಂದೆ ಒಪ್ಪದ ಕಾರಣ ಎರಡು ಸಾವಿರದಲ್ಲಿ ಸುಂದರ್ ಸಿ ಎಂಬುವವರನ್ನು ಕೂಡ ಇವರು ಮದುವೆ ಆಗ್ತಾರೆ. ಇವಾಗ ಇವರಿಗೆ ಅವಂತಿಕಾ ಮತ್ತು ಆನಂದಿತಾ ಎಂಬ ಇಬ್ಬರು ಮುದ್ದಾದ ಹೆಣ್ಣು ಮಕ್ಕಳಿದ್ದಾರೆ. ಕನ್ನಡದ ಖ್ಯಾತ ನಟಿ ಸರಿತಾ ಇವರು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ವೆಂಕಟಸುಬ್ಬಯ್ಯ ಎಂಬುವರನ್ನು ಮದುವೆ ಆಗ್ತಾರೆ. ಆಗಿನ್ನೂ ಇವರಿಗೆ ಹದಿನಾರು ವರ್ಷ.
ನಂತರ ಇವರು ತೆಲುಗು ನಟ ಮುಖೇಶ್ ಅವರನ್ನು ಮದುವೆಯಾಗಿರ್ತಾರೆ.
ನಂತರ ಇವರು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ವಿಚ್ಛೇದನ ಪಡೆದು ನಂತರದ ದಿನಗಳಲ್ಲಿ ಮುಖೇಶ್ ಅವರು ಕೂಡ ಸರಿತಾ ಒಂದಿಗೆ ವಿಚ್ಛೇದನ ಪಡೆದು ಮತ್ತೊಂದು ಮಹಿಳೆಯನ್ನು ಕೂಡ ಮದುವೆ ಆಗಿರ್ತಾರೆ.
ಇವರಿಗೆ ಇಬ್ಬರು ಗಂಡು ಮಕ್ಕಳಿದ್ದು,
ನಟಿ ಊರ್ವಶಿ ರವಿಚಂದ್ರನ್ ಹಾಗೂ ವಿಷ್ಣುವರ್ಧನ್ ಅವರ ಜೊತೆಗೆ ತಮ್ಮ ಅಭಿನಯ ನಟನೆಯಲ್ಲಿ ಖ್ಯಾತಿ ಪಡೆದಿದ್ದ ಇವರು ಮಹೇಶ್ ಕೆ ಜೈನ್ ಎಂಬುವರನ್ನು ಕೂಡ ಮದುವೆ ಆಗಿರ್ತಾರೆ. ಇವರಿಗೆ ತೇಜಲಕ್ಷ್ಮಿ ಎಂಬ ಮಗಳು ಕೂಡ ಇರ್ತಾಳೆ. ಆದರೆ ಮಹೇಶ್ ಜೈನ್ ಅವರು ಸ ಊರ್ವಶಿ ಅವರು ಡ್ರಿಂಕ್ಸ್ ಮಾಡ್ತಾರೆ ಎಂಬ ಕಾರಣಕ್ಕಾಗಿ ವಿಚ್ಛೇದನವನ್ನು ಪಡೆದಿರ್ತಾರೆ.
ನಂತರ ಊರ್ವಶಿ.
ಅವರು ಚೆನ್ನೈ ಮೂಲದ ಶಿವಪ್ರಸಾದ್ ಎಂಬುವರನ್ನು ಮದುವೆ ಆಗ್ತಾರೆ. ಇವರಿಬ್ಬರಿಗೂ ಕೂಡ ಒಂದು ಗಂಡು ಮಗು ಕೂಡ ಜನಿಸಿದೆ. ನಟಿ ಲಕ್ಷ್ಮಿ ಕನ್ನಡ ಸಿನಿಮಾ ರಂಗವನ್ನು ಆಳಿದಂತಹ ನಟಿ. ಇವರು ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಎಲ್ ಐ ಸಿ ಇನ್ಶೂರೆನ್ಸ್ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಂತಹ ಭಾಸ್ಕರನ್ ಎಂಬುವರನ್ನು ಕೂಡ ಇವರು ಮದುವೆ ಆಗಿರ್ತಾರೆ. ಇವರಿಗೆ ಮುದ್ದಾಗಿ ಐಶ್ವರ್ಯ ಎಂಬ ಮಗಳು ಕೂಡ ಜನಿಸಿರ್ತಾರೆ. ಎಂಟತ್ತು ವರ್ಷಗಳ ಕಾಲ ಇವರು ಜೊತೆಯಾಗಿದ್ದು ದಾಂಪತ್ಯ ಜೀವನದಲ್ಲಿ ಬಿರುಕು ಬಂದಂತಹ ಕಾರಣ ಡೈವರ್ಸ್ ತಗೊಂಡು ಮಹೇಶ್ ಶರ್ಮಾ ಎಂಬುವರನ್ನು ಇವರು ಮದುವೆ ಆಗ್ತಾರೆ. ಎರಡನೇ ಮದುವೆಯ ಜೀವನವೂ ಕೂಡ ಇವರಿಗೆ ಸರಿ ಬರದ ಕಾರಣ ಮತ್ತೆ ಇವರು ಡಿವೋರ್ಸ್ನ ತಗೊಂಡು ಶಿವಪ್ರಸಾದ್ ಎಂಬ ನಟರನ್ನು ಇವರು ಮದುವೆ ಆಗ್ತಾರೆ. ನಂತರ ಐಶ್ವರ್ಯ ಎಂಬ ಒಂದು ಹೆಣ್ಣು ಮಗುವನ್ನು ದತ್ತು ತಗೊಳ್ತಾರೆ. ನಟಿ jayamala ಇವರು ವಯಸ್ಸಿನ ಅಂತರ ಇದ್ರೂ ಕೂಡ ಎರಡನೇ ಮದುವೆ ಆದರೂ ಕೂಡ ಒಪ್ಕೊಂಡು ಟೈಗರ್ ಪ್ರಭಾಕರ್ ಅವರನ್ನು ಮದುವೆ ಆಗಿರ್ತಾರೆ. ಪ್ರಭಾಕರ್ ಅವರಿಗೆ ಇದು ಎರಡನೇ ಮದುವೆ ಆಗಿರುತ್ತೆ. ವಯಸ್ಸಿನ ಅಂತರ ಕೂಡ ಇರುತ್ತೆ. ಇವರಿಬ್ಬರಿಗೂ jayamala ಅವರಿಗೆ ಮತ್ತು ಪ್ರಭಾಕರ್ ಅವರಿಗೆ ಸೌಂದರ್ಯ ಎಂಬ ಮುದ್ದಾದ ಮಗಳು ಕೂಡ ಜನಿಸ್ತಾಳೆ. ನಂತರ ವೈಯಕ್ತಿಕ ಕಾರಣಗಳಿಂದ ಇಬ್ಬರು ಕೂಡ ವಿಚ್ಛೇದನವನ್ನು ಪಡೆದುಕೊಳ್ತಾರೆ. ನಂತರ ಇವರು ಸಿನಿಮಾ ಆಟೋಗ್ರಾಫರ್ ಆಗಿರುವಂತಹ ರಾಮಚಂದ್ರನ್ ಎಂಬುವರನ್ನು ಮದುವೆಯಾಗ್ತಾರೆ. ನಟಿ ಅಂಬಿಕಾ ಅಮೇರಿಕಾ ಮೂಲದ ಪ್ರೇಮ್ ಕುಮಾರ್ ಎಂಬುವರನ್ನ ಮದುವೆಯಾಗಿರ್ತಾರೆ. ನಂತರ ಇವರಿಗಿಬ್ಬರಿಗೂ ಗಂಡು ಮಕ್ಕಳು ಕೂಡ ಹುಟ್ಟಿರ್ತಾರೆ. ಸ್ವಲ್ಪ ದಿನಗಳ ನಂತರ ವೈಯಕ್ತಿಕ ಕಾರಣಗಳಿಂದ ವಿಚ್ಛೇದನ ಪಡೆದು ಭಾರತಕ್ಕೆ ಮರಳಿದ ನಂತರ ತಮಿಳು ನಟ ರವಿಕಾಂತ ಎಂಬುವರನ್ನ ಮದುವೆ ಆಗ್ತಾರೆ. ಆದರೂ ಕೂಡ ಈ ದಾಂಪತ್ಯ ಜೀವನವು ಹೆಚ್ಚು ಕಾಲ ಉಳಿಯಲಿಲ್ಲ. ಮದುವೆಯಾದ ಎರಡೇ ವರ್ಷಕ್ಕೆ ಇವರಿಬ್ಬರು ಕೂಡ ಡೈವರ್ಸನ್ನು ತಗೋತಾರೆ. ಅಮೆರಿಕ ಅಮೆರಿಕ ಚಿತ್ರದ ನಟಿ ಹೇಮಾ ಪ್ರಭಾತ್ ಇವರು ಅಮೆರಿಕ ಮೂಲದ ಪಂಚಮುಖಿ ಎಂಬುವರನ್ನ ಮದುವೆ ಆಗಿರ್ತಾರೆ. ಮುದ್ದಾದ ಎರಡು ಮಕ್ಕಳಿಗೂ ಕೂಡ ಜನ್ಮ ನೀಡಿದ್ದು, ನಂತರದ ದಾಂಪತ್ಯ ಜೀವನದಲ್ಲಿ ಬಿರುಕು ಮೂಡಿದ ಕಾರಣ ಡೈವರ್ಸ್ ಕೊಟ್ಟು ಭಾರತಕ್ಕೆ ಮರಳಿರ್ತಾರೆ. ನಂತರದ ದಿನಗಳಲ್ಲಿ ಬೆಂಗಳೂರಿಗೆ ವಾಪಸ್ಸಾದ ನಂತರ ಕನ್ನಡದ ನಟ ಪ್ರಶಾಂತ್ ಎಂಬುವರನ್ನ ಮದುವೆಯಾಗ್ತಾರೆ. ಇವರಿಗೆ ಎರಡು ಸಾವಿರದ ಹದಿನೇಳರಲ್ಲಿ ಮುದ್ದಾದ ಒಬ್ಬ ಹೆಣ್ಣು ಮಗಳು ಕೂಡ ಜನಿಸಿರ್ತಾಳೆ. ನಟಿ ಮಾನ್ಯ ನಾಯ್ಡು ಶಾಸ್ತ್ರಿ ಚಿತ್ರದ ಮೂಲಕ ಎಲ್ಲರ ಮನಸ್ಸನ್ನು ಗೆದ್ದಂತಹ ಇವರು ಎರಡು ಸಾವಿರದ ಹದಿಮೂರರಲ್ಲಿ ಸತ್ಯ ಪಟೇಲ್ ಎಂಬುವರನ್ನು ಮದುವೆಯಾಗಿರ್ತಾರೆ. ವೈವಾಹಿಕ ಕಾರಣಗಳಿಂದ ಇವರು ಬೇರೆ ಆಗಿರ್ತಾರೆ. ನಂತರ ಇವರು ಅಮೆರಿಕ ಮೂಲದ ವಿಕಾಸ್ ಬಾಜಪೇಯಿ ಎಂಬುವರನ್ನು ಮದುವೆ ಆಗಿರ್ತಾರೆ. ಸದ್ಯಕ್ಕೆ ಮಾನ್ಯ ನಾಯ್ಡು ಅವರು ಅಮೆರಿಕದಲ್ಲಿ ತಮ್ಮ ಮುದ್ದಾದ ಮಗಳೊಂದಿಗೆ ಸಂತೋಷವಾಗಿದ್ದಾರೆ. ಸ್ನೇಹಿತರೆ, ಎರಡನೇ ಮದುವೆಯಾಗಿರುವಂತಹ ನಮ್ಮ ಕನ್ನಡದ ನಟಿಯರ ಬಗ್ಗೆ ಈ ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ತಪ್ಪದೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.